Hello ನನ್ನ ಮುದ್ದು ವೀಕ್ಷಕರೇ, welcome back to RaDe Samachara. ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ KSIC ಸೀರೆ ಡ್ರೈ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ವಾ, ಆ ಪ್ಲೇಸ್ ಎಲ್ಲಿ ಅಂತ ಕೇಳಿದ್ರಿ, ಎಷ್ಟೊಂದು ಜನ ಅಡ್ರೆಸ್ ಕೇಳಿದ್ರಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು. ನಂದು ಒಂದು ಸೀರೆ ಈ ರೀತಿಯಾಗಿ ಕಲೆ ಆಗಿಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಈ ರೀತಿಯಾಗಿ ಕಲೆಗಳಾಗ್ಬಿಟ್ಟಿದೆ. ನಂಗೆ ಗೊತ್ತಿಲ್ಲ ಎಷ್ಟು ಕ್ಲೀನ್ ಆಗತ್ತೆ ಅಂತ. ಜಸ್ಟ್ ಅಲ್ಲಿ ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಕೊಟ್ಟು ಆಮೇಲೆ ಇದು ಕ್ಲೀನ್ ಆಯಿತಾ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ತುಂಬ ಕಲೆಗಳಾಗಿದೆ, ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಫುಲ್ಲು ಕಲೆಗಳಾಗಿದೆ. ಮೇ ಬಿ ಇದು ಗ್ರೀಸ್ ಆಗಿಬಿಟ್ಟಿದೆ. ಸೊ ಅದನ್ನು ಕೊಡೋಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಡ್ರೆಸ್ ಕೂಡ ನಾನು ತೋರಿಸ್ತೀನಿ. ಆಮೇಲೆ ಇದು ಕ್ಲೀನ್ ಆದಮೇಲೆ ಕ್ಲೀನ್ ಆಯಿತಾ ಅಂತಲೂ ಅಪ್ಡೇಟ್ ಕೊಡ್ತೀನಿ.
ಅಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನ ಕಾಣಿಸ್ತಾ ಇದೆ. ಇಲ್ಲಿ ಇದು ಶಿಲ್ಪಾ ಪ್ರಿಂಟ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ಹೀಗೆ ಸರ್ಕಲ್ ಇದೆ. ನಿಮಗೆ ಹೀಗೆ ಹೋದರೆ ಅಲ್ಲೇ ನಿಮಗೆ ಗವಿಗಂಗಾಧರೇಶ್ವರ ದೇವಸ್ಥಾನ ಸಿಗತ್ತೆ. ನಾನು ಹೋಗ್ತಾ ತೋರಿಸ್ತೀನಿ ವಿಡಿಯೋನ.
ನೀವಿಲ್ಲಿ ನೋಡ್ಬೋದು, ನಾನು ಶಿಲ್ಪಾ ಪ್ರಿಂಟ್ಸಿಂದ ಹೊರಟ್ರೆ ಸ್ಟ್ರೈಟ್ ಬಂದರೆ ನಿಮಗೆ ಈ ರೀತಿ ಲೆಫ್ಟ್ ತೊಗೊಂಡ್ರೆ ಗವಿಗಂಗಾಧರೇಶ್ವರ ದೇವಸ್ಥಾನ ಬರುತ್ತೆ. ರೈಟ್ ತೊಗೊಂಡ್ರೆ ಆ ಕಡೆ ಜಿಂಕೆ ಪಾರ್ಕ್ ಆ ಕಡೆ ಎಲ್ಲ ಹೋಗ್ಬಿಡತ್ತೆ. ಅಲ್ಲಿ ಹೋಗೋದು ಬೇಡ, ಈ ಕಡೆ ಲೆಫ್ಟ್ ಬರಬೇಕು. ಹಾಗೆ ಬಂದರೆ ಅಲ್ಲೊಂದು ಸರ್ಕಲ್ ಕೂಡ ಇದೆ. ಆ ಸರ್ಕಲ್ ಹತ್ರನೇ ನಮಗೆ ಗವಿಗಂಗಾಧರೇಶ್ವರ ದೇವಸ್ಥಾನ ಇರೋದು. ನಾನೇನಕ್ಕೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ನೀವು ಅಲ್ಲಿ ಹೋದಾಗ, ಈ ವಿಡಿಯೋ ನೋಡಿದವ್ರಿಗೆ ಅಲ್ಲಿ ಹೋದಾಗ ಗೊತ್ತಾಗತ್ತೆ ಎಲ್ಲಿದೆ ಅಂತ ಹೇಳಿ. ನೋಡಿ, ನಾನಿವಾಗ ಒಳಗಡೆ ಹೋಗ್ಬಿಟ್ಟು ತೋರಿಸ್ತಾ ಇದ್ದೀನಿ ಸೀರೆ ಏನು ಕಲೆ ಆಗಿದೆ ಅಂತ.
ಅದು ಎಲ್ಲಿ ಒಂದು 10 ನಿಮಿಷ ಉಟ್ಕೊಂಡಿದ್ದೆ ಅಷ್ಟೇ, ಏನೋ ಆಗ್ಬಿಟ್ಟಿದೆ, ಏನಂತ ಗೊತ್ತಿಲ್ಲ.
ಹಾಂ.
ಅಷ್ಟೇ, ಅದ್ರ ಹತ್ರ ಅಷ್ಟೇ, ಮೇಲ್ಗಡೆ ಪದ್ರಲ್ಲಿ ಮಾತ್ರ.
ಹ್ಞೂ. ಇಲ್ಲೆಲ್ಲ ಸುಮಾರು ಖಾಲಿ ಅದು ನೀರಿನ ಕಲೆ ಅನ್ಸುತ್ತೆ.
ಅದು ನಾನು ಬಂದು ಮನೆಗೆ ಬಂದು ಶಾಂಪೂ ಹಾಕ್ಬಿಟ್ಟು ಲೈಟಾಗಿ ತೊಳೆದೆ, ಹೋಗುತ್ತೇನೋ ನೋಡೋಣ ಅಂತ.
ಬೇಗ. ಹ್ಞೂ. ಹ್ಞೂ.
ಇವತ್ತು ನಾನು ಸೀರೆ ತೊಗೊಂಡು ಬರೋದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಕ್ಲೀನ್ ಆಗಿರಲಿ ಅಂತ ಹೇಳಿ ಆಸೆಯಿಂದ ಹೋಗ್ತಾ ಇದ್ದೀನಿ. ನೀವು ಆಟೋದಲ್ಲಿ ಹೋಗ್ತಾ ಇದ್ದೀನಿ ನೋಡ್ಬೋದು. ನಿಮಗೆ ಅಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನ ಲೆಫ್ಟಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ದೇವಸ್ಥಾನ. ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಆ ಸರ್ಕಲ್ ಇದೆ. ಆ ಸರ್ಕಲ್ಲಿಂದ ಹಾಗೆ ಮುಂದೆ ಬಂದು ರೈಟ್ ತೊಗೊಂಡ್ರೆ ನಿಮಗೆ ಶಿಲ್ಪಾ ಪ್ರಿಂಟ್ಸ್ ಅಂತ ಹೇಳಿ ಸಿಗತ್ತೆ. ಅಲ್ಲಿ ದೋಬಿಘಾಟ್ ಥರ ಎಲ್ಲ ಬಟ್ಟೆ ಎಲ್ಲ ಒಗೆದು ಹಾಕಿರ್ತಾರೆ ನೋಡಿ. ಇವಾಗ ಇಲ್ಲಿ ಮುಂದೆ ಬಂದು ಹಾಗೆ ಸ್ಟ್ರೈಟ್ ಹೋದರೆ ಜಿಂಕೆ ಪಾರ್ಕಿಗೆ ಹೋಗ್ಬಿಡ್ತೀವಿ. ಇಲ್ಲಿ ರೈಟ್ ತೊಗೋಬೇಕು. ರೈಟ್ ತೊಗೊಂಡ್ರೆ ನಿಮಗೆ ಲೆಫ್ಟಲ್ಲೇ ಶಿಲ್ಪಾ ಪ್ರಿಂಟ್ಸ್ ಅಂತ ಹೇಳಿ ಸಿಗತ್ತೆ. ಅಡ್ರೆಸ್ ಗೊತ್ತಾಗಲಿ ಅಂತ ಹೇಳಿ ನಾನು ವಿಡಿಯೋ ಲಾಂಗ್ ಆದ್ರೂ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಹೋಗಿ ಹುಡುಕಿದ್ರೆ ಗೊತ್ತಾಗದೇ ಇರಬಹುದು. ಆ ಕಾರಣಕ್ಕೆ ನಾನಿಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ.
ಇಲ್ಲಿ ನಮಗೆ ಸೀರೆ ಪಾಲಿಶಿಂಗು ಅಂದರೆ ಕ್ಲೀನಾಗಿ ವಾಶ್ ಮಾಡ್ತಾರೆ. ಡ್ರೈ ಕ್ಲೀನಲ್ಲಿ ಕೊಟ್ಟಾಗ ಏನಾಗತ್ತೆ, ನಮಗೆ ಸ್ಟಾರ್ಚ್ ಬಳಸ್ತಾರೆ. ರೇಷ್ಮೆಗೆ ಸ್ಟಾರ್ಚ್ನ ಬಳಸಬಾರ್ದಂತೆ. ಸೊ ಇಲ್ಲಿ ಪರ್ಟಿಕ್ಯುಲರ್ ಕೆಮಿಕಲ್ಸ್ನ ಬಳಸಿ ಕ್ಲೀನಾಗಿ ನಮಗೆ ಪಾಲಿಷ್ ಮಾಡಿ ಕೊಡ್ತಾರೆ.
ಜಾಸ್ತಿ ಏನು ಮಾಡ್ಬೇಕಂటే
ಸಾಕು ಕಟ್ತೀನಿ.
ಇದನ್ನ
ಇದರಲ್ಲಿ.
ಸೊ
How is your feeling?
Hello, ನೀವೆಲ್ಲ ನೋಡಿದ್ರಲ್ವಾ, ನನ್ನ ಸೀರೆ ಕಲೆ ಹೋಗಿಲ್ಲ. ಸೊ ನಾನು ಈ ವಿಡಿಯೋನ ಫುಲ್ ಬೇಜಾರಲ್ಲೇ <laughs> ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನನಗೆ ಇದು ಫಸ್ಟ್ ಇಯರ್ ಆ್ಯನಿವರ್ಸರಿಗೆ ಅಂತ ತೊಗೊಂಡಿದ್ದಂಥ ಸೀರೆ ತುಂಬ ಬೇಜಾರಾಗ್ತಾ ಇದೆ. ನಾನು ಮಾಡಿರೋ ಅಂಥ ಮಿಸ್ಟೇಕ್ಸ್ನ ಮಾಡಬೇಡಿ. ಈ ಸೀರೆಗಳನ್ನ ಉಟ್ಕೊಂಡಾಗ, ಇದು ಅಂತಲ್ಲ ಯಾವುದೇ ಒಳ್ಳೆ ಸೀರೆಗಳನ್ನ ಉಟ್ಕೊಂಡಾಗ ತುಂಬ ಕೇರ್ಫುಲ್ಲಾಗಿರಿ. ಈ ರೀತಿ ಆಗಿಬಿಟ್ರೆ ತುಂಬ ಬೇಜಾರಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಫಸ್ಟ್ ಇಯರ್ ನಂದು ಆ್ಯನಿವರ್ಸರಿ ಸೀರೆನ ನಾನು ಹಾಳು ಮಾಡ್ಕೊಂಡಿದ್ದೀನಿ. ನೀವು ಆ ಥರ ಮಾಡ್ಕೋಬೇಡಿ. ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಆ ಅಡ್ರೆಸ್ನ ತುಂಬ ಜನ ಕೇಳಿದ್ರಿ, ಹಾಗಾಗಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಾನು ಡೀಟೇಲಾಗಿ ಲಾಂಗ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಡೀಟೇಲಿಂಗ್ ಆಗಿ ರೂಟ್ ಎಲ್ಲ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನಿಮ್ಗೆ ಅದು ಹೆಲ್ಪ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗೂಗಲ್ ಮ್ಯಾಪ್ಸ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಗವಿಗಂಗಾಧರೇಶ್ವರ ದೇವಸ್ಥಾನ ಹತ್ರ ಹೋಗಿ ಸ್ವಲ್ಪ ರೈಟ್ ಸೈಡಲ್ಲಿ ಅಲ್ಲೆಲ್ಲ ದೋಬಿಘಾಟ ಎಲ್ಲ ಇದೆ, ಬಟ್ಟೆ ಎಲ್ಲ ಒಗ್ದು ಹಾಕಿರ್ತಾರೆ. ಅಲ್ಲೇ ಹೋದರೆ ನಿಮಗೆ ಶಿಲ್ಪ ಪ್ರಿಂಟ್ಸ್ ಸಿಗತ್ತೆ. ಇನ್ನು ಇದಕ್ಕೆ ನನಗೆ ಅವ್ರು ಕೊಟ್ಟಿರೋ ಆಪ್ಷನ್ ಅಂತಂದರೆ, ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಆ ವಿಡಿಯೋ ಅವರು ಕಲೆ ಹೋಗಿಲ್ಲ ಅಂದ ತಕ್ಷಣ ನನಗೆ ಬೇಜಾರಾಗ್ಬಿಡ್ತು. ಆಮೇಲೆ ಅವರು ಒಬ್ಬರು ಸರ್ ಇದ್ದಾರೆ, ಅವ್ರು ಬಂದು ನನಗೆ ಮಾತಾಡಿ ಹೇಳಿದ್ದೇನಂತಂದರೆ, ನಿಮಗೆ ಇದಕ್ಕಿಂತ ಡಾರ್ಕ್ ಕಲರ್ನ ಮಾಡಿಸ್ಕೊಳ್ಳಿ, ಕಲರ್ ಡೈಯಿಂಗ್ ಮಾಡಿಸ್ಕೊಳ್ಳಿ, ಆವಾಗ ನಿಮಗೆ ಇದು ಕಲೆ ಕಾಣಲ್ಲ ಅಂತ ಹೇಳಿದ್ದಾರೆ. ನಾನು ಅದು ಯೋಚನೆ ಮಾಡ್ತೀನಿ, ಇದು ನನ್ನ ಆ್ಯನಿವರ್ಸರಿ ಸೀರೆ ಆಗಿರೋದ್ರಿಂದ ಕಲರ್ ಚೇಂಜ್ ಮಾಡಿಸ್ಕೊಳ್ಳ ಹಾಗೆ ಇಟ್ಕೊಳ್ಳ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದನ್ನು ನಾನು ನೋಡ್ತೀನಿ. ನಿಮಗೆ ಏನಾದರೂ ಇಲ್ಲಿ ಬೇಕು ಅಂದರೆ ಏನೇನು ಸರ್ವಿಸ್ ಸಿಗತ್ತೆ ಅಂತಂದರೆ, ನೀವಿಲ್ಲಿ ಸೀರೆಗಳನ್ನ ವಾಶ್ ಮಾಡಿಸ್ಕೋಬೋದು. ನೀವು ಸೀರೆಗಳನ್ನ ಡ್ರೈ ಕ್ಲೀನಿಗೆ ಕೊಟ್ಟಾಗ ಅಲ್ಲಿ ಸ್ಟಾರ್ಚ್ ಬಳಸ್ತಾರೆ. ಆವಾಗ ಇಲ್ಲಿ ವೈಟ್ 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 ಕಾಣಿಸುತ್ತೆ. ಸ್ಟಾರ್ಚ್ನ ರೇಷ್ಮೆಗೆ ಬಳಸಬಾರ್ದು. ಹೀಗಾಗಿ ಅವರು ಸಜೆಸ್ಟ್ ಮಾಡೋದಂದರೆ ಮೈಲ್ಡ್ ಆಗಿರುವಂಥ ಕೆಮಿಕಲ್ಸ್ನ ಬಳಸಿ ಅವರು ವಾಶ್ ಮಾಡ್ತಾರೆ. ಅವರು KSIC ಜೊತೆನೇ ಸುಮಾರು ವರ್ಷಗಳ ಕಾಲ ಕೆಲಸನೂ ಮಾಡಿದ್ದಾರೆ. ಹಾಗೆ ಅವರು KSIC ಸೀರೆಗಳಿಗೂ ಸಹ ವರ್ಕ್ ಮಾಡ್ತಾರೆ ಅಂತ ಅವರು ಹೇಳಿದ್ದಾರೆ.
ಸೊ ಹಾಗಾಗಿ ನಂಬಿಕೆ ಇರುವಂಥ ಜಾಗ, ಒಳ್ಳೆ ಜಾಗ ಅಂತ ಹೇಳಿಬಿಟ್ಟು ನಾನು ಅಲ್ಲಿ ಕೊಟ್ಟಿದ್ದೀನಿ. ಅವರು ನಮಗೆ ಸೀರೆಗಳನ್ನ ಹೇಗೆ ಕಾಪಾಡ್ಕೋಬೇಕು ಆ ಥರ ಎಲ್ಲನೂ ಗೈಡ್ಲೈನ್ಸ್ ಕೂಡ ಕೊಡ್ತಾರೆ. ನಿಮಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅದು ಖಂಡಿತ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಈ ವಿಡಿಯೋನ ನಾನು ಬೇಜಾರಲ್ಲೇ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ್ಯಾವ ವಿಷಯದಲ್ಲಿ ನಿಮಗೆ ವಿಡಿಯೋಸ್ ಬೇಕು ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you.